ಎಲ್ಲರಿಗೂ ನಮಸ್ಕಾರ. ಇದು S B village lifestyle in Kannada. ಹೊಸದಾಗಿ ನನ್ನ ವೀಡಿಯೋಸ್ ನೋಡುತ್ತಿರುವವರು ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನನಗಂತೂ ಅಪ್ಪನ ಮನೆಗೆ ಹೋಗೋದೇ ಒಂದು ಸಿರಿ. ನಮ್ಮದು ಸೋಮವಾರಪೇಟೆ ತಾಲೂಕು, ಕೊಡಗು. ನನ್ನ ಅಪ್ಪನೂ ಸಹ ಒಬ್ಬ ರೈತ ಅಂತ ಹೇಳೋಕ್ಕೆ ತುಂಬ ಹೆಮ್ಮೆ ಆಗುತ್ತೆ. ನಮ್ಮ ಮನೆಯಲ್ಲಿ ಕಾಫಿ, ಮೆಣಸು ಹಾಗೆ ಭತ್ತವನ್ನು ಬೆಳೆಯುತ್ತಾರೆ. ಮುಂದಿನ ಈ ನನ್ನ ವೀಡಿಯೋಸ್ಗಳಲ್ಲಿ ಅವುಗಳ ಬಗ್ಗೆಯೂ ಸಹ ನಿಮಗೆ ತಿಳಿಸುತ್ತೇನೆ. ಅಂದರೆ ಕಾಫಿ, ಮೆಣಸು ಅದು ಯಾವ ರೀತಿ ಬೆಳೆಯುತ್ತಾರೆ ಮತ್ತು ಅದನ್ನು ಹೇಗೆ ಕುಯ್ಲು ಮಾಡಿ ಸಂಸ್ಕರಿಸ್ತಾರೆ ಅಂತ ತಿಳಿಸುತ್ತೇನೆ. ಅಪ್ಪನ ಮನೆಗೆ ಕಾರಣ ಬರುವ ಕಾರಣವೇ ನಮ್ಮ ಮನೆಯಲ್ಲಿ ಇಂದು ಪಿತೃಪಕ್ಷ. ಎಲ್ಲರ ಮನೆಯಲ್ಲಿ ಮಾಡೋ ಹಾಗೆ ನಮ್ಮ ಮನೆಯಲ್ಲೂ ಸಹ ಪಿತೃಪಕ್ಷವನ್ನು ಮಾಡುತ್ತಾರೆ. ಅಂದರೆ ನಾವು ಮಹಾಲಯ ಅಮಾವಾಸ್ಯೆಯ ಹಿಂದಿನ ದಿನ ಅಥವಾ ಎರಡು ದಿನದ ಮುಂಚೆ ಪಿತೃಪಕ್ಷವನ್ನು ನಾವು ಮಾಡುತ್ತೇವೆ. ಮನೆಯೆಲ್ಲ ಶುದ್ಧ ಮಾಡಿರೋದ್ರಿಂದ ಶುದ್ಧ ಜಲವನ್ನು ತಂದು ಕಳಸ ಮಾಡಿ ಹೊಸ ಬಟ್ಟೆಯನ್ನು ಇಡುತ್ತೇವೆ. ನಂತರ ಕುಟುಂಬದವರೆಲ್ಲ ಲಿಂಗ ಪೂಜೆಯನ್ನು ಮಾಡ ಮಾಡುತ್ತೇವೆ. ಎಲ್ಲ ಲಿಂಗ ಪೂಜೆ ಮಾಡಿ ಕಟ್ಲೆಯನ್ನು ತಗೊಳ್ತೇವೆ. ಅಂದರೆ ನಾವು ಲಿಂಗವನ್ನು ಪೂಜೆ ಮಾಡಿ ನೀರು ತಗೊಂಡು ನೀ ಪಾದೋಳ್ಕ ತಗೊಳ್ತೇವಲ್ಲ, ಅದು ನಾವು ಕಟ್ಲೆ ಅಂತೇವೆ. ಹಾಗೆ ಇನ್ನು ಪಾದ ತೊಳೆದಿರ್ತಾರಲ್ಲ ನೀರನ್ನು, ಆ ನೀರನ್ನು ತಗೊಂಡು ಇಡೀ ಮನೆಗೆಲ್ಲ ಮತ್ತೊಂದು ಸರಿ ಹಾಕಬೇಕಾಗುತ್ತೆ. ಹಾಕಿ ಶುದ್ಧ ಮತ್ತು ಮನೆಯನ್ನು ಶುದ್ಧಗೊಳಿಸುತ್ತೇವೆ. ನಮ್ಮ ಮನೆಯಲ್ಲಿ ನಮ್ಮ ಮನೆಯಲ್ಲಿ ಎಲ್ಲರ ಮನೆಯಲ್ಲಿ ಹೇಗೆ ತಿಂಡಿ ಮಾಡುತ್ತಾರೆ ಹಾಗೆ ಒಬ್ಬಟ್ಟು, ವಡೆ, ಕೋಡ್ಬಳೆ, ಚಕ್ಕುಲಿ ಹಾಗೆಲ್ಲ ತಿಂಡಿಯನ್ನು ಕೂಡ ಮಾಡಿರ್ತೇವೆ. ನನಗಂತೂ ನಮ್ಮಮ್ಮ ಮಾಡೋ ವಡೆ ಅಂದರೆ ತುಂಬ ಇಷ್ಟ ಆಗುತ್ತೆ. ನಿಮಗೆ ನಿಮ್ಮಮ್ಮ ಯಾವ ತಿಂಡಿ ಮಾಡಿ ತಿಂಡಿ ಮಾಡಿದ್ದಾರೆ ಹಾಗೂ ನಿಮ್ಗೆ ಅವ ನಿಮ್ಮಮ್ಮ ಮಾಡಿರೋ ತಿಂಡಿಯಲ್ಲಿ ಯಾವ ತಿಂಡಿ ಇಷ್ಟ ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆ ಲಿಂಗ ಪೂಜೆ ಎಲ್ಲ ಮಾಡಿದ ನಂತರ ಅಡಿಗೆ ನಾವು ಮಾಡಿದ ಅಡುಗೆಗಳನ್ನೆಲ್ಲನೂ ಎಡೆ ಇಡಬೇಕಾಗುತ್ತೆ. ಹಾಗೆ ನಮ್ಮ ಮನೆ ಕುಟುಂಬದವರೆಲ್ಲ ಸೇರಿ ಧೂಪ ಹಾಕುತ್ತೇವೆ. ಮತ್ತು ನಮ್ಮ ಹತ್ತಿರದ ಸಂಬಂಧಿಕರಿಗೆಲ್ಲ ಹೇಳಿ ಅಡುಗೆ ಬಡಿಸಿ ಖುಷಿ ಪಡುತ್ತೇವೆ. ಈ ನನ್ನ ವಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಮನೆಯಲ್ಲಿ ಹೇಗೆ ಮಾಡಿದ್ದಾರೆ ಅಂತ.